ಸುತ್ತಲೂ ಬೆಟ್ಟ ಗುಡ್ಡಗಳ ಸಾಲು, ಅದಕ್ಕೆ ಅಂಟಿಕೊಂಡು ಮೈಚಾಚಿದ ಹಸಿರು ವನಸಿರಿ, ಮಧ್ಯದಲ್ಲೊಂದು ಆಳವಾದ ವಿಶಾಲ ಕಂದಕ. ಸುತ್ತಲಿಂದ ಹರಿದು ಬರುವ ನೀರು ಏಕಾಏಕಿ ಜಲಪಾತವಾಗಿ ಭೋರ್ಗರೆಯುವ ಪರಿ. ಪ್ರಕೃತಿ ಮಾತೆ ಸೃಷ್ಟಿಸಿದ ವಿಸ್ಮಯದಂತಿದೆ ಈ ಜಲಪಾತ. ಆದರೆ ಇದು ನೈಸರ್ಗಿಕವಾಗಿ ಸೃಷ್ಟಿಯಾದ ಜಲಪಾತವಲ್ಲ. 3 ದಶಕಗಳ ಹಿಂದೆ ಇಲ್ಲಿ ಕಲ್ಲು ಗಣಿಗಾರಿಕೆ ನಡೆಯಿತು. ಗುಡ್ಡವೆಲ್ಲ ಕರಗಿ ಆಳವಾದ ಕಂದಕ ನಿರ್ಮಾಣವಾಯಿತು. ಗಣಿಗಾರಿಕೆ ಮುಗಿದ ಮೇಲೆ ಬೆಟ್ಟದ ನೀರು ಸಂಗ್ರಹವಾಗಿ ಅದೀಗ ಬೃಹತ್ ಕೆರೆಯಾಗಿ ಮಾರ್ಪಟ್ಟಿದೆ. ಬೆಳಗಾವಿಯಿಂದ 18 ಕಿಲೋಮೀಟರ್ ದೂರದಲ್ಲಿರುವ ಕಿತವಾಡ ಜಲಪಾತ ಮಹಾರಾಷ್ಟ್ರದ ಗಡಿಗೆ ಅಂಟಿಕೊಂಡಿದೆ. ಕೆರೆ ತುಂಬಿ ಉಕ್ಕೇರುವ ನೀರು 40 ಅಡಿಗಳಷ್ಟು ಆಳಕ್ಕೆ ಧುಮುಕಿ ಜಲಪಾತ ಸೃಷ್ಟಿಯಾಗಿದೆ. ಹಿಂದಿನಿಂದ ನೋಡಿದರೆ ಕೆರೆಯಿಂದ ಹರಿದು ಹೋಗುವ ನೀರು ಏಕಾಏಕಿ ನೆಲದಲ್ಲಿ ಮಾಯವಾದಂತೆ ಕಾಣಿಸುತ್ತೆ. ಮುಂದಿನಿಂದ ನೋಡಿದರೆ ಧುಮ್ಮಿಕ್ಕುವ ನೀರು ಮಾತ್ರ ಕಾಣಿಸುತ್ತೆ, ಅದರ ಒಡಲು ಮಾಯವಾಗುತ್ತೆ. ಇದೇ ಈ ಜಲಪಾತದ ವಿಶೇಷ ನೋಟ. ಇದರ ಅಂದ ನೋಡಲು ಒಂದು ದಡದಿಂದ ಇನ್ನೊಂದು ದಡಕ್ಕೆ ಸಾಗಲು ಗಟ್ಟಿಮುಟ್ಟಾದ ಸೇತುವೆ ನಿರ್ಮಿಸಲಾಗಿದೆ. ಇದರ ಮೇಲಿಂದ ಜಲಪಾತ, ಕೆರೆ ಹಾಗೂ ಸುತ್ತಲಿನ ದಟ್ಟಾರಣ್ಯದ ಸೊಬಗು ಕಣ್ತುಂಬಿಕೊಳ್ಳಬಹುದು. ಆದರೆ ತುಂಬಾ ಕಡಿದಾದ ಆಳದಲ್ಲಿ ನುಸುಳುವ ಜಲಪಾತದ ತಳಕ್ಕೆ ಹೋಗಲು ವ್ಯವಸ್ಥೆ ಇಲ್ಲ. ಕಲ್ಲು ಬಂಡೆಗಳ ಸಂದಿಯಲ್ಲೇ ಜಾರಿಕೊಂಡು ಇಳಿಯಬೇಕು.
ನಾವು ಇರೋದು ಸೌದಿ ಒಳಗ 8 ವರ್ಷ ಆಯ್ತು ಅಲ್ಲೇ ಇರಾಕತ್ತೀವ್ರಿ. ಪ್ರಾಪರ್ ನಮ್ದು ಬೆಲ್ಗಾಮ ರೀ. ಅಲ್ಲಿ ನಮ್ಗೆ ಗ್ರೀನರಿ ಎಲ್ಲ ನೋಡಕ್ ಸಿಗಂಗಿಲ್ರಿ ಹಿಂಗ. ಅದಕ್ಕೆ ಅಲ್ಲಿ ಸೂಟಿ ಇದ್ದಾಗ ಇಲ್ಲಿ ಬಂದ ಈ ಥರ ಪ್ಲೇಸಸ್ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತಿರ್ತೀವ್ರಿ. ಎಸ್ಪೆಷಲಿ ಬೆಳಗಾವ್ ಬಾಜುಕ್ ಸುತ್ತಮುತ್ತ ಮಾನ್ಸೂನ್ ಒಳಗ ಪ್ಲೇಸಸ್ ಫಾಲ್ಸ್ ಎಲ್ಲ ಮಸ್ತ್ ಇರ್ತಾವ ನೋಡಾಕ. ಮನ್ಸಿಗೆ ಸಮಾಧಾನ ಆಗ್ತೈತ್ರಿ. ಮಕ್ಕಳಿಗೂ ನಮ್ಗೆ ಅಲ್ಲಿ ಬರೀ ಮರಳು ನೋಡೇ ಬೋರ್ ಆಗಿರ್ತೈತ್ರಿ. ಅಲ್ಲಿ ಏನು ಗ್ರೀನರಿ ನೋಡಾಕ ಸಿಗಂಗಿಲ್ಲ, ಗಿಡ ಎಲ್ಲ. ಇಲ್ಲಿ ಬಂದು ನೋಡಿದ ಕೂಡಲೇ ಅವ್ರಿಗೂ ಖುಷಿ ಆಗ್ತೈತ್ರಿ. ಅವರು ನಮ್ದು ಇಂಡಿಯಾ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಖುಷಿ ಪಡ್ತಾರೆ.
ಜಲಪಾತಕ್ಕೆ ಹೋಗಲು ಸರಿಯಾದ ರಸ್ತೆ, ಕೆಳಕ್ಕೆ ಇಳಿದು ನೀರಿನಲ್ಲಿ ಮಿಂದೇಳಲು ಮೆಟ್ಟಿಲುಗಳು ನಿರ್ಮಿಸಬೇಕು ಎಂಬ ಪ್ರವಾಸಿಗರ ಬೇಡಿಕೆ ಇನ್ನೂ ಈಡೇರಿಲ್ಲ.
ಒಂದಿಡೀ ದಿನದ ಸಮಯವನ್ನ ಆನಂದದಿಂದ ಕಳೆಯೋಕೆ ಏನು ಬೇಕೋ ಎಲ್ಲವೂ ಇಲ್ಲಿದೆ. ವಿಶಾಲವಾದ ಕೆರೆಯಲ್ಲಿ ಈಜಾಡುತ್ತಾ ಸಂಭ್ರಮಿಸಲೂ ಅವಕಾಶವಿದೆ. ವಿಶಾಲವಾದ ಹಸಿರು ನೆಲದ ಮೇಲೆ ಕುಳಿತು ಊಟ ಮಾಡಲು, ಆಟವಾಡಲು, ನೀರಿನಲ್ಲಿ ನೃತ್ಯ ಮಾಡಲು ಸಾಧ್ಯವಿದೆ. ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಎಲ್ಲರೂ ಇಲ್ಲಿ ಜಲವೈಭವದ ಮಜಾ ಪಡೆಯಬಹುದು.